ನಮಸ್ಕಾರ ಸ್ನೇಹಿತರೆ, Radha Adugemane ಸ್ವಾಗತ. ನಾನಿವತ್ತು ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ ನೋಡಿ. ಸೋಯಾ ಉಪಯೋಗಿಸ್ಕೊಂಡು, ಸೋಯಾ ಮತ್ತು ಇದ್ಕಿದ ಬೇಳೆ ಕಾಳು ಉಪಯೋಗಿಸ್ಕೊಂಡು ಮಾಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಇದು ಪಾವು ಗ್ಲಾಸು. ಹಾಗೆ ನಾನು ನಾಲ್ಕು ಗ್ಲಾಸು ನೀರು ಇಟ್ಕೊಂಡಿದ್ದೀನಿ, ಬಿಸಿ ನೀರು ಇಟ್ಕೊಂಡಿದ್ದೀನಿ ನೋಡಿ. ಸೋಯಾ ತೊಗೊಂಡಿದ್ದೀನಿ ಸ್ವಲ್ಪ, ತೆಂಗಿನಕಾಯಿ ಮೂರು ಸ್ಪೂನು, ಪಲಾವ್ ಎಲೆ, ಮರಾಠಿ ಮೊಗ್ಗು, ಸೋಂಪು ಮತ್ತು ಅನಾನಸ್ಸು ಎಲ್ಲ ಇದೆ ಇದರಲ್ಲಿ ನೋಡಿ. ಶುಂಠಿ ಇದೆ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಎಣ್ಣೆ, ಮೊಸರು, ಇದ್ಕಿದ ಕಾಳು, ಪುದೀನ ನೋಡಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಧನಿಯಾಕಾಳು ನೋಡಿ, ಈರುಳ್ಳಿ ಸ್ಮಾಲ್ ಸೈಜ್ ಮೂರು ಈರುಳ್ಳಿ, ತರಕಾರಿ ತರಕಾರಿ ಬೀನ್ಸು, ಗೆಡ್ಡೆಕೋಸು, ಕ್ಯಾರೆಟು, ಆಲೂಗೆಡ್ಡೆ, ಒಂದು ಚಿಕ್ಕ ಆಲೂಗೆಡ್ಡೆ ಇದೆ ನೋಡಿ. ಮೂರು ಟೊಮೊಟೊ ತೊಗೊಂಡಿದ್ದೀನಿ ಇದಕ್ಕೆ. ಈಗ ನೋಡಿ, ಈಗ ಮಾಡೋ ವಿಧಾನ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನಾನು ಸ್ವಲ್ಪ ಇವತ್ತು ಹುರಿದು ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಸ್ವಲ್ಪ ಮಸಾಲೆನ ಹುರ್ಕೊಂಡು ಮಾಡ್ತೀನಿ ನೋಡಿ. ಮೊದಲನೇದಾಗಿ ನಾನು ಧನ್ಯ ಒಂದು ಸ್ಪೂನು, ಧನ್ಯ ಪುಡಿ ಬೇಕಿದ್ರೂ ಹಾಕ್ಕೋಬೋದು. ನಾನು ಸ್ವಲ್ಪ ಧನ್ಯ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಒಂದು ಸ್ಪೂನು ಅಥವಾ ಅರ್ಧ ಸ್ಪೂನ್ ಧನ್ಯ ಪುಡಿ ಹಾಕ್ಕೊಳ್ಳಿ ಈ ಮೆಜರ್ಮೆಂಟ್ಗೆ ನೋಡಿ. ಚಕ್ಕೆ, ಲವಂಗ, ಚಕ್ಕೆ ಹಾಕ್ತಾಯಿದ್ದೀನಿ. ಲವಂಗ ಒಂದು ನಾಲ್ಕೈದು ಹಾಕ್ತಾಯಿದ್ದೀನಿ. ಶುಂಠಿ ಹಾಕ್ತಾಯಿದ್ದೀನಿ ಸ್ವಲ್ಪ ನೋಡಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಮುರಿದು ಹಾಕ್ಕೊತೀನಿ, ಸಿಡಿಯುತ್ತೆ. ಒಂದು ಎಂಟು ಮೆಣಸಿನ್ಕಾಯಿ ಇದೆ, ಸ್ವಲ್ಪ ಮೆಣಸಿನ್ಕಾಯಿ ಖಾರ ಇದೆ ನೋಡಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಈರುಳ್ಳಿ. ಅದು ನಾನು ಎರಡು ಈರುಳ್ಳಿಲಿ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಒಂದು ಟೊಮೊಟೊ, ಮೂರು ಟೊಮೊಟೊಲಿ ಒಂದು ಚಿಕ್ಕ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಹಾಗೆ ಪುದೀನ ಹಾಕ್ತಾಯಿದ್ದೀನಿ, ಹಾಗೆ ಕೊತ್ತಂಬರಿ ನೋಡಿ. ಇದು ಫ್ರೈ ಆಗಿದೆ. ಇದಕ್ಕೆ ತೆಂಗಿನಕಾಯಿ ಸೇರಿಸ್ಕೊತೀನಿ ನಾನು. ಇದನ್ನೇ ನಾನು ಹುರ್ಕೊಳ್ಳಲ್ಲ, ರುಬ್ಕೊಳ್ಳೋಕೆ ಸೇರಿಸ್ಕೊತೀನಿ. ಸ್ವಲ್ಪ ತಣ್ಣಗಾಗಲಿ ಇದು ನೋಡಿ. ನಾನು ಸೋಯಾ ಹಾಕ್ಕೋತಾ ಇದ್ದೀನಿ ಬಿಸಿ ನೀರಿಗೆ. ಸ್ವಲ್ಪ ಇದು ಒಂದು ಐದು ನಿಮಿಷ ಇದು ಸ್ವಲ್ಪ ಚೆನ್ನಾಗಿ ದಪ್ಪ ಆಗುತ್ತೆ ಇದು ನೋಡಿ. ಹಾಕ್ದಾಗ ಈ ಥರ ನೊರೆ ಬರುತ್ತೆ. ನಾನು ಇದನ್ನು ಬಿಸಿನೀರಲ್ಲೇ ಹಾಗೆ ಒಂದು ಐದು ನಿಮಿಷ ಬಿಡ್ತೀನಿ, ಆಫ್ ಮಾಡಿ ಹಾಗೆ ಸೈಡ್ಗೆ ಇಟ್ಕೊತೀನಿ ನೋಡಿ. ಈಗ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ, ನಾನು ಎಣ್ಣೆ ಸೇರಿಸ್ತಾ ಇದ್ದೀನಿ.
ಸುಮಾರು ನಾನು ಪಲಾವ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ವಿಡಿಯೋ ಕಟ್ಟಾಗಿದೆ, ದಯವಿಟ್ಟು ಕ್ಷಮಿಸಿ. ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ ನೋಡಿ. ನಾನು ಒಂದು ಅನಾನಸ್ ಹಾಕಿದ್ದೀನಿ, ಒಂದು ನಾಲ್ಕು ಮರಾಠಿ ಮೊಗ್ಗು, ಒಂದು ಅರ್ಧ ಟೀ ಸ್ಪೂನು ಸೋಂಪು, ಒಂದು ಎರಡು ಮೂರು ಎಲೆ ಪಲಾವ್ ಎಲೆ, ಒಂದು ಎರಡು ಈರುಳ್ಳಿ ಹಾಕಿದ್ದೀನಿ, ಒಂದು ನಾಲ್ಕು ಏಲಕ್ಕಿ ಕಾಯಿ ಹಾಕಿದ್ದೀನಿ. ನೋಡಿ, ಇವಾಗ ಚೆನ್ನಾಗೆ ಫ್ರೈ ಆಗಿದೆ. ಇಷ್ಟೇ ಐಟಮ್, ಪಲಾವ್ ಐಟಮ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಏನು ಹಾಕೋಬೇಕಂತ. ನೋಡಿ, ಪಲಾವ್ ಮಾಡೋರ್ಗೆಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ ನಾನು ಫ್ರೈಗೆ ಹಾಕಿದೆ, ಇದನ್ನು ನಾನು ಹುರ್ಕೊಳಕ್ಕೆ ಹಾಕ್ತಾಯಿದ್ದೀನಿ. ನಾನು ಚ ಇದಕ್ಕೆ ಖಾರಕ್ಕೆ ಹಾಕಿದೆ ಒಂದು ಹುರ್ಕೊಳ್ಳೋಕ್ಕೆ. ನೋಡಿ, ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಸ್ವಲ್ಪ ಟೊಮೊಟೊ ಫ್ಲೇವರು ಇಷ್ಟಪಡ್ತಾರೆ ಜಾಸ್ತಿ, ಅದಕ್ಕೆ ಸ್ವಲ್ಪ ದಪ್ಪ ದಪ್ಪದು ಟೊಮೊಟೊ ಹಾಕಿದ್ದೀನಿ ಎರಡು. ನಿಮ್ಗೆ ಟೊಮೊಟೊ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ಮೊಸರು ಕೂಡ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಪಲಾವ್ ಎಲ್ಲ ಸ್ವಲ್ಪ ಸ್ಪೈಸಿ ಆಗಿದ್ರೇ ಚೆನ್ನಾಗಿ ತಿಂತಾರೆ, ಇಷ್ಟಪಡ್ತಾರೆ. ಇಲ್ಲ ಅಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಇದ್ದರೆ ತಿನ್ನಲ್ಲ. ಅದಕ್ಕೆ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಸ್ವಲ್ಪ ಪುದೀನ ಮತ್ತು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಫ್ರೈಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ರುಬ್ಬಕ್ಕೆ ಕೂಡ ಸೇರಿಸಿದ್ದೀನಿ, ಪುದೀನ ಕೊತ್ತಂಬರಿ ರುಬ್ಬಕ್ಕೆ ಕೂಡ ಸೇರಿಸ್ಕೊಂತೀನಿ. ನೋಡಿ, ಈಗ ನಾನು ಇಟ್ಕಿದ ಅವರೆಕಾಳು ಸೇರಿಸ್ತಾ ಇದ್ದೀನಿ. ನೀವು ಹಾಗೆ ಬೇಕಿದ್ರೂ ಇತ್ಕದೇ ಇರೋ ಅವರೆಕಾಳು ಬೇಕಿದ್ರೂ ಹಾಕ್ಕೋಬೋದು ಇದಕ್ಕೆ. ಇವಾಗ ಸ್ವಲ್ಪ ಸೀಸನ್ ಬರ್ತಾ ಇದೆ ಅಂತ ನಾನು ಇಟ್ಕಿದ ಅವರೆಕಾಳು ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇಟ್ಕಿದ ಅವರೆಕಾಳು ಹಾಕಿದ್ರೆ. ಗೆಡ್ಡೆಕೋಸು ಒಂದು ಸಣ್ಣದು ಆಲೂಗೆಡ್ಡೆ, ಕ್ಯಾರೆಟು, ಹುರುಳಿಕಾಯಿ ಹಾಕೋತಾ ಇದ್ದೀನಿ. ನಾವು ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ತಿಂತೀವಿ ಯಾವಾಗ್ಲೂ. ನೋಡಿ, ಅಕ್ಕಿ ನಾನು ನೆನೆಸ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಅದು ಒಗ್ಗರಣೆ ಆಗೋವರೆಗೂ ನೆನೆಸ್ಕೊಂಡ್ರೆ ಸಾಕು. ನೋಡಿ, ಇವಾಗೆಲ್ಲ ಫ್ರೈ ಮಾಡಿರೋ ಮಸಾಲೆನ ಫ್ರೈ ಮಾಡಿರೋ ಮಸಾಲೆನ ರುಬ್ಬಕ್ಕೆ ಹಾಕೊತಾ ಇದ್ದೀನಿ. ನೋಡಿ, ಫ್ರೈ ಆಗ್ತಾ ಇದೆ ತರಕಾರಿ ಎಲ್ಲ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತರಕಾರಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಬೇಕಿದ್ರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನೀವು ವೈಟಾಗೂ ಮಾಡ್ಕೋಬೋದು. ನೋಡಿ, ನಾನು ಈಗ ಸೋಯಾ ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ನೀರೆಲ್ಲ ಹಿಂಡಿ ಇಟ್ಕೊಂಡಿದ್ದೆ. ಹೇಗಿದ್ರು ಬೇಯಿಸಿರ್ತೀವಲ್ಲ, ಇದನ್ನು ಮಸಾಲೆ ಹಾಕೋಕೆ ಸೇರಿಸ್ಕೊಂಡ್ರೆ ಸಾಕು. ಮೊದಲೇ ಸೇರಿಸ್ಕೋಬೇಕಂತ ಏನಿಲ್ಲ. ನೋಡಿ, ಮಸಾಲೆ ಸೇರಿಸ್ತಾ ಇದ್ದೀನಿ.
ಹಾಗೆ ನಾನು ಬಿಸಿನೀರು ಇಟ್ಕೊಂಡಿದ್ದೆ, ಬೇಗ ಆಗಲಿ ಅಂತ ಬಿಸಿನೀರು ಸೇರಿಸ್ತಾ ಇದ್ದೀನಿ. ನೋಡಿ, ಜಾರೆಲ್ಲ ತೊಳೆದು ನಾನು ನಾಲ್ಕು ಗ್ಲಾಸು ಬಿಸಿನೀರು ಇಟ್ಕೊಂಡಿದ್ದೆ, ಎರಡು ಗ್ಲಾಸ್ ಅಕ್ಕಿಗೆ. ಮೊಸರು ಸೇರಿಸ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ಸ್ಪೂನ್ ಮೊಸರು ಇದೆ. ನೀವು ಬೇಕಿದ್ರೆ ಮೊಸರು ಬೇಡ ಅಂದರೆ ಈ ಇವಾಗ ನಿಂಬೆಹಣ್ಣು ಸೇರಿಸ್ಕೊಳ್ಳಿ. ಅಕ್ಕಿ ಹಾಕೋಕ್ಕೆ ಮುಂಚೆ, ಅಕ್ಕಿ ಹಾಕಿದ್ಮೇಲಾದರೂ ಸೇರಿಸ್ಕೋಬೋದು. ನಾನು ಮೊಸರು ಸೇರಿಸ್ತಾ ಇದ್ದೀನಿ. ಮತ್ತು ಉಪ್ಪು ನೋಡಿ, ಉಪ್ಪು ಸೇರಿಸ್ತೀನಿ. ಸ್ವಲ್ಪ ಉಪ್ಪು ಸ್ವಲ್ಪ ಸೇರಿಸಿದ್ದೀನಿ, ಎಷ್ಟು ಬೇಕಷ್ಟು ಉಪ್ಪು ರುಚಿಗೆ. ಅಕ್ಕಿ ಸೇರಿಸ್ತಾ ಇದ್ದೀನಿ. ನೋಡಿ, ಅಕ್ಕಿ ಹಾಕಿದ್ದೀನಿ. ಇವಾಗಲೇ ಉಪ್ಪು ಎಲ್ಲ ಸರಿ ಇದೆಯಾ ನೋಡ್ಕೊಂಬಿಡ್ತೀನಿ. ಬೇಕಿದ್ದರೆ ಇದಕ್ಕೆ ನೀವು ಖಾರ ರುಬ್ಬುವಾಗ ಮಸಾಲೆ ರುಬ್ತೀರಲ್ಲ, ಆವಾಗ ಒಂದು ನಾಲ್ಕು ಮೆಣಸು ಕೂಡ ಹಾಕ್ಕೊಳ್ಳಿ. ನಾನು ಮೆಣಸು ಒಂದು ನಾಲ್ಕು ಪೀಸ್ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ ಫ್ಲೇವರ್ಗೆ. ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಎಣ್ಣೆನೇ ಹಾಕಿರ್ತೀವಲ್ಲ, ಎಣ್ಣೆ ಮೊಸರೆಲ್ಲ ಪರವಾಗಿಲ್ಲ. ನೋಡಿ, ವಿಷಲ್ ಹಾಕ್ತೀನಿ. ಎರಡು ವಿಷಲ್ ಬರ್ಸ್ಕೊತೀನಿ. ಎರಡು ವಿಷಲ್ ಬಂದರೆ ಸಾಕು. ನೋಡಿ ಸ್ನೇಹಿತರೆ, ಎರಡು ವಿಷಲ್ಲು ಆಗಿದೆ, ವಿಷಲ್ ಇಳಿದಿದೆ, ತೆಗಿತಾ ಇದ್ದೀನಿ. ವಾ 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 ವಾ, ಮಸಾಲೆ ಎಲ್ಲ ಮೇಲೆ ಬಂದಿದೆ, ಸೋಯಾ ಎಲ್ಲ ಮೇಲೆ ಬಂದಿದೆ. ಎಲ್ಲ ಮಿಕ್ಸ್ ಮಾಡಬೇಕು, ಚೆನ್ನಾಗಾಗಿದೆ. ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿದೆ ಮಾತ್ರ, ಸ್ಮೆಲ್ಲು ಸೂಪರಾಗಿದೆ. ನಮ್ಮನೇಲಂತೂ ತುಂಬ ಫೇವ್ರೇಟು ಪಲಾವು, ಪಲಾವು ಟೊಮೊಟೊ ಬಾತು. ನೋಡಿ ಸ್ನೇಹಿತರೆ, ಸೋಯೆ ಹಾಕಿದ್ದೀನಿ. ಇದನ್ನು ಆರೋಗ್ಯಕ್ಕೆ ತುಂಬ ಒಳ್ಳೆಯದೇನೆ. ಯಾವುದೇ ಸೋಯೆ ಕಾಳು ಸೋಯೆದು ತಿಂದರೆ ತುಂಬ ಒಳ್ಳೆಯದು. ನೋಡಿ ಸ್ನೇಹಿತರೆ, ಸೋಯೆ ಮತ್ತು ಇತ್ಕಿತ್ ಕಾಳು ಹಾಕಿ ಪಲಾವ್ ಮಾಡಿದ್ದೀನಿ. ಎಲ್ಲ ಮಿಕ್ಸ್ ತರಕಾರಿ ಹಾಕಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಇದೇ ಥರ ಒಂದ್ಸರಿ ಮಾಡಿ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ. Thank you.